ಇಲ್ಲ ಅವರೆಕಾಯಿ ಸುಲಿಯಕ್ಕೆ ಎರಡು ಕೈ ಬೇಕು, ಎರಡು ಕೈ. ಆಲೂಗಡ್ಡೆ ಎಲ್ಲ ಡ್ಯಾಮೇಜ್ ಆಗಿರೋದೇ ತರೋದು ಫ್ರೆಂಡ್ಸ್. ಶಿವ, ನಾನು ಯಾವತ್ತಾದ್ರೂ ತರಕಾರಿ ತರ ಕರ್ಕೊಂಡು ಹೋಗಿದ್ಯಾ? ಸಂಸಾರ ನಿಭಾಯಿಸೋ ಕಷ್ಟ. ಚೀನಾದಿಂದ ಇಲ್ಲಿಗೆ ಬರುತ್ತಾ ಅಂತ ಅಂದಿದ ತಕ್ಷಣ ಆಲ್ರೆಡಿ ಬೆಂಗಳೂರಲ್ಲಿ ಹಾಜರಾಗಿತ್ತು. ಕೊರೋನಾ ಹೋಯ್ತು ಅಂತ ಎಲ್ಲಿ ಮೂಟೆ ಕಟ್ಟಿ ಸಾಕದ್ ನಾವು. ನಿನ್ ಜೊತೆ ತಿನ್ಬಾರ್ದಾ?
ಚೆನ್ನಾಗದೆ. ಸುಮ್ಮನಾಗದೆ ಬರ್ಲೈ.
ಆಯ್ ಚೋಟಾ ಭೀಮ್, ಧನಿಯಾ ಪುಡಿನ ಬೋರ್ಮಿಟ ತರ ತಿನ್ಕೊಂಡು ಓಡಾಡ್ತವೆ ಪಾಪ. ಹೌದು, ಬ್ರೇಕ್ ಡ್ಯಾನ್ಸ್ ಮಾಡ್ಬೇಕಾಗ್ತೈತೆ. ಡೌರಾಜ ವಾಮಿಟ್ ಆಗ್ತಿದೆ, ಅದೇ ಬೇಜಾರಾಗ್ತಾರೆ ಫ್ರೆಂಡ್ಸ್. ಸಿಲಿಂಡ್ರು ಗಂಡ ಯಾವಾಗ ಒದ್ದೋಡಿಸ್ತಾನೋ ಗೊತ್ತಿಲ್ಲ. ಹಾಲು ಹಿಂಗೆ ಹಾಕ್ಬೇಕು ಫ್ರೆಂಡ್ಸ್. ಬಿಸ್ಕೆಟ್ ನಾನೇ ಮಾಡಿದ್ದು. ಕಾಫಿ ಕುಡಿದ್ರೆ ವಾಮಿಟು, ಹಾಲು ಕುಡಿದ್ರೆ ವಾಮಿಟು, ಪಾನಿಪುರಿ ತಿಂದ್ರೆ ಏನಾಗಲ್ಲ ಫ್ರೆಂಡ್ಸ್. ನಿಮ್ಗೆ ನಿನ್ ಕಷ್ಟ ಏನಿದ್ರು ಆಮೇಲೆ ಕೇಳ್ತೀನಿ ಹೋಗು. ರಂಗೋಲಿ ಹಾಕ್ಬೇಕಾದ್ರೆ ಡಿಸ್ಟರ್ಬ್ ಮಾಡಬೇಡ. ರಂಗೋಲಿ ಮೇಲೆ ಕೂತವನೆ ಬಂದು. ಇಲ್ಲಿ ಕೂತ್ಕೋ ಬಾ, ಇಲ್ಲಿ ಬಾ. ಹಾ, ಮುದ್ದೆ ಖಾಲಿ ಮಾಡ್ಬೇಕು ಇಬ್ರು ಸೇರಿ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನು ಸೂಪರ್ ಆಗಿದ್ದೀನಿ. ಇವತ್ತು ಶುಕ್ರವಾರ ಬೆಳಗ್ಗೆ ಫ್ರೆಂಡ್ಸ್, ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ನಿನ್ನೆ ಬಟ್ಟೆ ಒಣಗಾಕಿದ್ದೀನಿ, ನಿನ್ನೆ ಸಂಜೆ ಒಣಗ್ತಾ ಇದ್ದಾವೆ. ನಿನ್ನೆ ಅಂತೂ ನೆನ್ಸ್ಕೊಳ್ಳೋಂಗೆ ಇಲ್ಲ, ಆ ಥರ ಆಯ್ತಲ್ಲ ಫ್ರೆಂಡ್ಸ್. ನಿನ್ನೆ ವೀಡಿಯೋ ನೋಡಿರೋರು ಗೊತ್ತು, ಹಂಗೆ ಸಖತ್ ಬೇಜಾರಾಯಿತು ನಿನ್ನೆ. ಅಂದರೂ ಪರವಾಗಿಲ್ಲ. ಅಂದರೆ ಇವಾಗ ಬೆಳಗ್ಗೆನೇ ನಾನು ಪೂಜೆ ಮಾಡ್ಕೊಳ್ತಾ ಇಲ್ಲ ಫ್ರೆಂಡ್ಸ್, ಸಂಜೆ ಬಂದು ಪೂಜೆ ಮಾಡ್ಕೊಳ್ತೀನಿ. ಯಾಕಂದರೆ ಬಟ್ಟೆ ವಾಶ್ ಮಾಡಿ ಕೈ ತುಂಬ ನೋವ್ತಿದೆ ನನಗೆ. ಈಗ ಮನೆ ಕ್ಲೀನೆಲ್ಲ ಮಾಡಿ ಪೂಜೆ ಮಾಡಿಬಿಟ್ಟು ಕೆಲ್ಸಕ್ಕೆ ಹೋದ್ನಂದರೆ ಅಲ್ಲೂ ಕೆಲಸ ಮಾಡೋಕ್ಕಾಗಲ್ಲ. ಅದಕ್ಕೆ ಅಲ್ಲಿ ಕೆಲಸ ಮುಗಿಸ್ಕೊಂಡು ಬಂದು ನರ್ಸರಿ ಕೆಲಸ ಮುಗಿಸ್ಕೊಬಂದು ಆಮೇಲೆ ಇಲ್ಲಿ ಕೆಲಸ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಹೊಸದಾಗಿ ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ವೀಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಲ್ಲಂತ ಕ್ಲಿಕ್ ಮಾಡಿ. ಪ್ಲೀಸ್ ಫುಲ್ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಹಿಂದಿನ ವೀಡಿಯೋಸು ನೋಡಿ ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಈಗ ಟಿಫನ್ಗೆ ಅವರೆಕಾಳು ಹುಳಿ ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ಹಳ್ಳಿ ಸ್ಟೈಲ್, ಕನಕಪುರ ಸ್ಟೈಲ್ ಹೆಂಗೆ ಅಡುಗೆ ಮಾಡ್ತಾರೆ ಅವರೆಕಾಳು ಸಾಂಬಾರು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ತುಂಬ ಟೇಸ್ಟಾಗಿರುತ್ತೆ, ನನಗಂತೂ ಸಿಕ್ಕಾಪಟ್ಟೆ ಫೇವ್ರೇಟು. ಸರಿ, ವಿಡಿಯೋ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ರಾತ್ರಿನೇ ಅವರೆಕಾಯಿ ಸುಲಿದಿಟ್ಕೋಬೇಕಾಗಿತ್ತು, ಸುಲಿಯೋಕ್ಕಾಗಲಿಲ್ಲ ಫ್ರೆಂಡ್ಸ್, ನನಗೆ ಬೇಜಾರಾಯಿತು ನಿನ್ನೆ. ಇವಾಗ ಸುಲಿಬೇಕು, ತರಕಾರಿ ಎಲ್ಲ ಕಟ್ ಮಾಡಬೇಕು. ಶಿವ ಒಂದು ಕೈ ಹಾಕಿದ್ರೆ, ಇಲ್ಲ ಅವರೆಕಾಯಿ ಸುಲಿಯೋಕೆ ಎರಡು ಕೈ ಬೇಕು, ಎರಡು ಕೈ ಹಾಕಿದ್ರೆ ಬೇಗ ತರಕಾರಿ ಸುಲ್ಕೋಬೋದು ಫ್ರೆಂಡ್ಸ್. ಇದಕ್ಕೆ ಬದನೆಕಾಯಿ ಇದ್ರೆ ಚೆನ್ನಾಗಿರ್ತೈತೆ ಅವರೆಕಾಳು ಹುಳಿ ಸಾಂಬಾರ್ಗೆ. ಆದರೆ ನಾನು ಬದನೆಕಾಯಿ ತಿನ್ನಲ್ಲ ಫ್ರೆಂಡ್ಸ್, ಅಲರ್ಜಿ, ಅದಕ್ಕೆ ತಿಂತಾ ಇಲ್ಲ, ಸಾರಿ ಆಗ್ತಾ ಇಲ್ಲ. ನಾನು ತಿನ್ನಲ್ಲ ಅಂತ ಶಿವಾಗೂ ತಿನ್ನಿಸೋದ್ಬಿಟ್ಟಿದ್ದೀನಿ ನಾನು. ಮೊದಲಿಂದ ಬದನೆಕಾಯಿ ತಿಂತಾ ಇದ್ದ ನೀನು ನಿಮ್ಮೂರಲ್ಲಿ? ಆಲೂಗಡ್ಡೆ ಎಲ್ಲ ಡ್ಯಾಮೇಜ್ ಆಗಿರೋದೇ ತರೋದು ಫ್ರೆಂಡ್ಸ್. ಶಿವ ಚೆನ್ನಾಗಿರೋದು ಒಂದು ತರಲ್ಲ, ತರಕಾರಿ ತರಕ್ಕೆ ಬರಲ್ಲ. ಮೊನ್ನೆ ತಾನೇ ಹೇಳಿದೆ ವಿಡಿಯೋದಲ್ಲಿ ತರಕಾರಿ ತರೋದೆಲ್ಲ ಚೆನ್ನಾಗಿ ಕಲಿಸಿದ್ದೀನಿ ಅಂತ, ಇನ್ನೂ ಕಲಿಸಿಲ್ಲ ಫ್ರೆಂಡ್ಸ್, ಇನ್ನೂ ಪ್ರಾಕ್ಟೀಸ್ ಕೊಡಬೇಕು.
ನಿನ್ನೆ ಸರಿಯಾಗಿ ತೆಗಿಕ್ ಬರಲ್ಲ.
ನಾನು ಯಾವತ್ತಾದ್ರೂ ತರಕಾರಿ ತರಕ್ಕೆ ಕರ್ಕೊಂಡು ಹೋಗಿದ್ಯಾ?
ಮಾಡ್ತೀವಿ.
ಹುಡ್ಕಾಡೋದು ಅಂದ್ರೆ ಫ್ರೆಂಡ್ಸ್, ಹೆಣ್ಮಕ್ಳು ತರಕಾರಿ ತರಕ್ ಹೋದ್ರೆ ಹುಡ್ಕಾಡೋದು ಅದು ಮಾಮೂಲಿ, ಚೆನ್ನಾಗಿರೋದನ್ನೇ ಹುಡ್ಕೋದು ನಾವು. ಹೆಂಗಂದ್ರೆ ಹಂಗೆ ತಕೊಬರೋದಾ? ಅದಕ್ಕೆ ನಾನು ನಿನ್ ಕರ್ಕೊಂಡು ಹೋಗಲ್ಲ ನನ್ನ ತರಕಾರಿ ತರಕ್ಕೆ ಫ್ರೆಂಡ್ಸ್. ನಾನು ಇಲ್ಲಿ ಬ ಏಳು ವರ್ಷದಿಂದ ಒಂದು ತರಕಾರಿನೂ ತಂದಿಲ್ಲ ಹೋಗಿ ನಾನು. ತರಕಾರಿ ರೇಟ್ ಎಲ್ಲ ಮರ್ತೋಗೈತೆ ನನಗೆ. ಈರುಳ್ಳಿ ಬೆಳ್ಳುಳ್ಳಿ ರೇಟ್ ಜಾಸ್ತಿ ಆದಾಗ ನ್ಯೂಸಲ್ಲಿ ನೋಡಿದಾಗ ಮಾತ್ರ ಗೊತ್ತಾಗ್ತೈತೆ ಅಂತ ಪರಿಸ್ಥಿತಿ ಬಂದೈತೆ.
ಫ್ರೆಂಡ್ಸ್, ಸ್ವಲ್ಪ ರುಬ್ಬಿ ಮಾಡ್ಕೊಂಡ್ರೆ ಸಂಜೆಗೂ ಆಗೋ ಥರ ಆಗುತ್ತೆ ಸಾಂಬಾರು. ಅದಕ್ಕೆ ತೆಂಗಿನಕಾಯಿ ಹಾಕಿ ಸ್ವಲ್ಪ ಮಾ ರುಬ್ಬಿ ಮಾಡ್ಕೊಳ್ತೀನಿ, ಚೆನ್ನಾಗಿರುತ್ತೆ. ಅರ್ಧ ಕೆ ಜಿ ಅವರೆಕಾಯಿ ಫ್ರೆಂಡ್ಸ್, ಐವತ್ತು ರೂಪಾಯಿ ಅಂತೆ. ಫ್ರೆಂಡ್ಸ್, ಅವರೆಕಾಳು ಹುಳಿಗೆ ಜಾಸ್ತಿ ಬಲ್ತಿರೋದು ಸುಲ್ಕೋಬಾರ್ದು, ಯಾಕಂದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ. ಇದಕ್ಕೆ ಬೇಳೆ ಸಾರಿಗೆ ಬೀಜ ಬ ಬಲ್ತಿರ್ಬೇಕು, ಹುಳಿ ಸಾರಿಗೆ ಸ್ವಲ್ಪ ಎಳೆದಂಗಿರ್ಬೇಕು. ಅದಕ್ಕೆ ಸ್ವಲ್ಪ ಆರಿಸ್ಕೊಂಡು ಎಳೆ ಅವರೆಕಾಯಿನೇ ಸುಲ್ಕೊಳ್ತೀನಿ. ಈ ಅರ್ಧ ಕೆ ಜಿ ಅವರೆಕಾಯಲ್ಲಿ ನಾನೀಗ ಹುಳಿನೂ ಮಾಡಿ ನಾಳೆ ಇದಕ್ಕೆ ಬೇಳೆ ಸಾರಿಗೂ ಸುಲ್ದಿಟ್ಕೋಬೇಕು ಫ್ರೆಂಡ್ಸ್. ಆ ಥರ ಪ್ಲ್ಯಾನ್ ಮಾಡ್ಕೊಳ್ತೀನಿ. ಒಂದೇ ಸಲ ಮಾಡಿದ್ರೆ ಅಷ್ಟೇ, ಸಂಸಾರ ನಿಭಾಯಿಸೋಕೆ ಕಷ್ಟ. ಮಾಡಿದ್ರೆ ಒಂದೇ ಸಲ ಖಾಲಿ ಆಗುತ್ತೆ. ಅರ್ಧ ಕೆ ಜಿ ಅವರೆಕಾಯಿ ತಿಂತೀವಿ ನಾವು. ಹೌದು ಫ್ರೆಂಡ್ಸ್, ಕೊರೋನಾ ಕೇಸ್ ಜಾಸ್ತಿ ಆಗ್ತಿದ್ದಾವೆ, ಹುಷಾರಾಗಿರ್ರಿ. ಸ್ವಲ್ಪ ಹೊರಗಡೆ ಎಲ್ಲ ಜಾಸ್ತಿ ಓಡಾಡೋದು ಅಂದರೆ ಕೆಲಸ ಇದ್ರೆ ಓಡಾಡಿ, ತರಕಾರಿ ಅದು ಈ ಥರದ್ದು ಕೆಲಸ ಏನಾರ ಇದ್ರೆ ಓಡಾಡಿ, ವೇಸ್ಟಾಗೆಲ್ಲ ಓಡಾಡಬೇಡಿ. ಮತ್ತೆ ಕೊರೋನಾ ಕೇಸ್ ಜಾಸ್ತಿ ಆಗ್ತೈತೆ. ಹೋದ್ಸಲ ಹಂಗೆ ಚೀನಾದಿಂದ ಇಲ್ಲಿಗೆ ಬರುತ್ತಾ ಅಂತ ಅಂದಿದ ತಕ್ಷಣ ಆಲ್ರೆಡಿ ಬೆಂಗಳೂರಲ್ಲಿ ಹಾಜರಾಗಿತ್ತು ಕೊರೋನಾ. ಈ ಸಲ ನೆಗ್ಲೆಕ್ಟ್ ಮಾಡಬೇಡಿ. ವಯಸ್ಸಾಗಿರೋರು ಯಾರಾದರೂ ಮನೇಲಿದ್ರೆ ಅವ್ರಂತೂ ನೆಗ್ಲೆಕ್ಟ್ ಮಾಡೇಬೇಡಿ, ಸ್ವಲ್ಪ ಕೇರ್ಫುಲ್ ಆಗಿರಿ. ಮಾಸ್ಕು ಎಲ್ಲಿ ಸಂದೆಗೊಂದಿಲೆಲ್ಲ ಬಿಸಾಕಿದ್ದೀರಾ ಹುಡುಕಿ ವಾಶ್ ಮಾಡಿ ಇಡಿ ಮಾಸ್ಕ್ಗಳನ್ನ. ನಾನು ಎಲ್ಲಿಟ್ಟಿದ್ದೀನೋ ನನಗೆ ಗೊತ್ತಿಲ್ಲ. ಕೊರೋನಾ ಹೋಯ್ತು ಅಂತ ಎಲ್ಲಿ ಮೂಟೆ ಕಟ್ಟಿ ಬಿಸಾಕಿದ್ನೋ ಹೇಳ್ಬೇಕು. ಕೊರೋನಾ ಟೈಮಲ್ಲಿ ಆಗ ಲಾಕ್ಡೌನ್ ಆಗಿತ್ತಲ್ಲ ಫ್ರೆಂಡ್ಸ್, ಸುಮಾರು ಜನ ಹೇಳಿದ್ರು ನಮಗೆ, ನೀವಿರೋ ಪ್ಲೇಸು ಸೇಫು, ನಿಮಗೆ ಯಾರೂ ಬರಲ್ಲ, ಜನಗಳ ಸಂಪರ್ಕ ಇರಲ್ಲ ಅಂತ. ಫ್ರೆಂಡ್ಸ್, ಇದರಲ್ಲಿ ವೇಸ್ಟ್ ಆಗಿರೋ ಸಿಪ್ಪೆ ಅವರೆಕಾಯಿ ಎಲ್ಲ ಐತೆ. ನೋಡೋಣ ನಮ್ಮ ಗುಂಡ ತಿಂತಾನೇನೋ. ರಾಜ್ಕುಮಾರ್ ಇಲ್ಲಿ ಬಾರೋ, ಇಲ್ಲಿ. ಹ್ಮ್ ಅವರೆಕಾಯಿ ಕಾಣಿಸ್ತಲ್ಲ, ಅಲ್ಲಿ ತಿನ್ನು. ಹಾ, ತಿಂತಾ ಇದ್ದಾನೆ ಅವರೆಕಾಯಿ ಒಟ್ಟು. ಫ್ರೆಂಡ್ಸ್, ಇವಿಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ, ಒಂದು ಟೊಮೊಟೊ, ಈರುಳ್ಳಿ, ಅವರೆಕಾಳು ಇವಿಷ್ಟು ಬೇಯಕ್ಕೆ ಹಾಕೋಬೇಕು. ತೆಂಗಿನಕಾಯಿ ಮತ್ತು ಬೆಳ್ಳುಳ್ಳಿ ಆಮೇಲೆ ಸಪ್ರೇಟಾಗಿ ಜಾರ್ಗೆ ಹಾಕ್ಕೊಂಡು ಟೊಮೊಟೊ ಬೆಂದಮೇಲೆ ಈರುಳ್ಳಿ ಬೆಂದಮೇಲೆ ಸೈಡಿಗೆ ತಗೋಬೇಕು. ಕುಕ್ಕರ್ ಇಟ್ಕೊಂಡು ಕಟ್ ಮಾಡಿ ಇಟ್ಕೊಂಡಿರೋ ತರಕಾರಿ, ಉಂಡೆ ಟೊಮೊಟೊ, ಈರುಳ್ಳಿ ಎಲ್ಲ ಹಾಕ್ಕೊಂಡು ತರಕಾರಿ ಮುಳುಗೋಷ್ಟು ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ವಿಸಿಲ್ ಬೇಯಿಸ್ಕೋಬೇಕು. ಒಂದು ವಿಸಿಲ್ ಆದಮೇಲೆ ಕುಕ್ಕರ್ ಕ್ಯಾಪ್ ಓಪನ್ ಮಾಡಿಕೊಂಡು ಒಂದು ಜಾರಲ್ಲಿ ತೆಂಗಿನಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಆಲ್ರೆಡಿ. ಅದಕ್ಕೆ ಉಂಡೆ ಟೊಮೊಟೊ, ಈರುಳ್ಳಿ, ಸ್ವಲ್ಪ ಕಾಳು ಮತ್ತು ಬೆಳ್ಳುಳ್ಳಿ, ಜೀರಿಗೆ, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಸಾಂಬಾರು ಪುಡಿ ಎರಡು ಸ್ಪೂನ್ ಇವಿಷ್ಟು ಹಾಕಿ ರುಬ್ಕೊಳ್ತೀನಿ. ಹುಳಿ ಸಾರಿಗೆ ಇದೇ ಥರ ರುಬ್ಕೋಬೇಕು. ರುಬ್ಬಿಟ್ಕೊಂಡಿರೋದನ್ನು ಈಗ ತರಕಾರಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಎಕ್ಸ್ಟ್ರಾ ರುಚಿಗೆ ಇನ್ನು ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಚೆನ್ನಾಗಿ ಕುದ್ಮೇಲೆ ಸೈಡ್ಗೆ ಇಟ್ಕೊಂಡು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಲಾಸ್ಟಲ್ಲೂ ಬೇಕಾದರೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಿನೂ ಒಗ್ಗರಣೆ ಮಾಡ್ಕೋಬೋದು. ನಾನು ಸಿಂಪಲಾಗಿ ಇದೇ ಥರ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೇ ಸಿಂಪಲಾಗಿ ಅವರೆಕಾಳು ಹುಳಿ ಸೂಪರಾಗಿರುತ್ತೆ ಟೇಸ್ಟು. ಮತ್ತು ಇದಕ್ಕೆ ರಾಗಿ ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ನಮ್ಮನೇಲಿ ಯಾವಾಗಲೂ ರಾಗಿ ಮುದ್ದೆನೇ ಮಾಡ್ಕೊಳ್ಳೋದು, ಹಾಗಾಗಿ ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ಹುಳಿ ಸಾರಿಗಂತೂ ಮುದ್ದೆ ಅನ್ನ ಎರಡೂ ಸೂಪರಾಗಿರುತ್ತೆ. ನಮ್ಮನೇಲಿ ಅಕ್ಕಿ ಖಾಲಿಯಾಗಿತ್ತು, ಹಾಗಾಗಿ ಇತ್ತೀಚೆಗೆ ಬರೀ ಮುದ್ದೆನೇ ಮಾಡ್ಕೊಳ್ತಾ ಇದ್ದೀನಿ. ಮುದ್ದೆನೂ ಚೆನ್ನಾಗಿರುತ್ತೆ ಅಂತ.
avarekalu ಹುಳಿ ಮುದ್ದೆ ರೆಡಿ ಫ್ರೆಂಡ್ಸ್. ಶಿವ ತಿಂದು ಟೇಸ್ಟ್ ಹೇಳ್ಬೇಕೀಗ.
ಬರೋ ತಿನ್ಬ ತಿನ್ಬೇಡ.
ಯಾಕ ಯಾಕೆ ನಿನ್ ಜೊತೆ ತಿನ್ಬಾರ್ದಾ?
ಇನ್ನೊಂದು ಇನ್ನೊಂದು ತಡ ತಿನ್ನು, ಚೆನ್ನಾಗದೆ.
ಅದಕ್ಕೆ ಸಾರ್ ಚೆನ್ನಾಗಿದ್ರೆ ನಿನ್ ಜೊತೆ ತಿನ್ಬಾರ್ದಾ? ನನ್ಗೆ ಬೇಡ ಬಿಡು, ನನ್ ಇಲ್ಲ ನೀನ್ ಹೇಳಿದ್ರು ಹೇಳ್ದೆ ಇದ್ದಿದ್ರು ನಾನು ತಿಂತಾ ಇರ್ಲಿಲ್ಲ ಇವತ್ತು.
ಆಯ್ತಾಯ್ತಾಯ್ತು ಆಯ್ತಾಯ್ತು ತಿನ್ನ.
ನಂಗೆ ಹೊಟ್ಟೆ ಹಸಿತಾ ಇಲ್ಲ, ನಂಗೆ ರಾತ್ರಿ ತಿನ್ ನಂಗೆ ಹೊಟ್ಟೆ ದೇವರನ್ನೇ ನಂಗೆ ಹೊಟ್ಟೆ ಹಸಿತಾ ಇಲ್ಲ.
ಸುಮ್ಮನಾಗದ ನೋಡ್ದ, ಸುಮ್ಮನಾಗದ ಬರ್ಲ. ಏನಲ್ಲ ಚೂರು ಕೊಡ್ಕೊ ನಿನಗೆ, ಸಾಕು ಸಾಕು ಕೊಡ್ಕೊ ಚೂರು ಸಾಕು ಕೊಟ್ಟೆ ಬಾ.
ಆಯ್ತು ತಿನ್ನು. ಶಾಕ್ ಕೊಡೋದಂದ್ರೆ ಹಿಂಗೆ
ಏನು ಬಿರಿಯಾನಿ ತುಪ್ಪ ಇದು?
ಇದೇ ಬಿರಿಯಾನಿ ನಮ್ಗೆ
ಬಾ
ಸೂಪರ್ ಇದೆ ಫ್ರೆಂಡ್ಸ್. ಮತ್ತೆ ಸಂಜೆ ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ ಫ್ರೆಂಡ್ಸ್. ಕೆಲಸದಿಂದ ಈಗ ತಾನೇ ಬಂದೆ, ಫ್ರೆಶ್ ಆಗಲಿಲ್ಲ. ತಲೆ ನೋಡಿದ್ರೆ ಹಿಂಗಿದೆ. ಹೆಂಗೋ ಇರಲಿ ಫ್ರೆಂಡ್ಸ್, ಈಗ ಹೆಂಗಿದ್ರು ಫ್ರೆಶ್ ಆಗಬೇಕಲ್ವಾ. ಸೋಮವಾರ ಸಾರಿ ಶುಕ್ರವಾರ ಫ್ರೆಂಡ್ಸ್. ಈಗ ಸಂಜೆ ಅಪರೂಪಕ್ಕೆ ಇವತ್ತು ಸಂಜೆ ಹೊತ್ತು ನನಗೆ ಹಸುವಾಗ್ತಿದೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಹಸುವಾಗ್ತಿದೆ. ಒಂದು ನಿಮಿಷ ಫ್ರೆಂಡ್ಸ್, ನಿಮ್ಗೊಂದು ದುರಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ಅದು ಒಂದ್ಸಲ ವೇಸ್ಟ್ ಆಗಿದೆ ಸಾಂಬಾರು ಪುಡಿ, ಟೇಸ್ಟ್ ಚೆನ್ನಾಗಿಲ್ಲ ಅಂತ ಅದನ್ನು ಬಿಸಾಕಿದ್ದೆ. ಇದು ಅದನ್ನ ಧನಿಯಾ ಪುಡಿ ಅನ್ಕೊಂಡೈತಾ ಬೋರ್ಮಿಟಾ ಬೂಸ್ಟ್ ಅನ್ಕೊಂಡು ತಿಂತೈತಾ ನನಗೆ ಗೊತ್ತಿಲ್ಲ. ಏನದು? ಅಯ್ಯೋ ದೇವ್ರೆ. ಆಯ್ ಚೋಟಾ ಭೀಮ್ ಉಯ್ಯಾಲೆ. ನೋಡಿ ಫ್ರೆಂಡ್ಸ್, ಧನಿಯಾ ಪುಡಿನ ಬೋರ್ಮಿಟಾ ತರ ತಿನ್ಕೊಂಡು ಓಡಾಡ್ತವೆ ಪಾಪ. ಛೇ, ದೂರ ಬಿಸಾಕಿದ್ದೆ ಫ್ರೆಂಡ್ಸ್, ಕೋತಿಗಳು ಕೈಗೆ ಸಿಗ್ಬಾರ್ದು ಖಾರ ಅಂತ. ಆದ್ರೂ ಎತ್ಕೊ ಬಂದು ಇಲ್ಲಿ ತಿಂದಾವೆ ನೋಡಿ. ಇಲ್ಲೂ ಒಬ್ಬ ಧನಿಯಾ ಪುಡಿ ಎತ್ಕೊಂಡೋಗಿ ತಿಂತವನೆ. ಅಪ್ಪ ಅದು ಬೋರ್ಮಿಟ ಅಲ್ಲ, ಧನಿಯಾ ಪುಡಿ, ಖಾರ ಆಗ್ತಾ ಇಲ್ಲ ನಿಮ್ಗೆ. ಇಲ್ಲೊಬ್ಬ ಯೋಚನೆ ಮಾಡ್ತಿದ್ದಾನೆ, ಏನ್ ಸಿಕ್ಕಿದ್ರು ತಿಂದು ಕೋತಿಗಳ ಮರ್ಯಾದೆ ತೆಗಿತೀರಲ್ಲೋ ಅಂತ ಯೋಚನೆ ಮಾಡ್ತಾವನೆ ಅವ್ರ ಬ್ಯಾಚಿಗೆ ಹೇಳ್ಕೊಂಡು. ಫ್ರೆಂಡ್ಸ್, ಕೆಲವರು ಕಾಮೆಂಟ್ ಮಾಡ್ತೀರಾ, ಇಬ್ಬರೇ ಇರ್ತೀರಾ ಅಂತ ಜಾಗದಲ್ಲಿ ಮನೆ ಅಕ್ಕಪಕ್ಕನೂ ಯಾರೂ ಇಲ್ಲ, ಮನೆಗ ಇದು ಪಕ್ಕದಲ್ಲಿ ಮನೆಗಳಿಲ್ಲ, ಏನಿಲ್ಲ, ಹೆಂಗೆ ಅಂತಾರಲ್ಲ ಅಂತೀರಲ್ಲ. ನೋಡಿ, ಇವರೇ ನಮಗೆ ಟೈಮ್ ಪಾಸು. ನಮ್ಮ ಟಾಮು, ನಮ್ಮ ಮೊಲ, ನಮ್ಮ ಕೋತಿಗಳು, ಇವೇನೆ. ಹೇಳ್ಬೇಕಂದ್ರೆ ಈಗಿರೋ ಟೈಮು ಸಾಕಾಗಲ್ಲ, ನಾವು ಅಷ್ಟು ಬ್ಯುಸಿಯಾಗಿರ್ತೀವಿ. ಅಕ್ಕಪಕ್ಕದ ಮನೆಯವ್ರು ಹೆಂಗೆ ಮಾತಾಡ್ತೀವಿ ಹಂಗೆ ಕೋತಿಗಳ ಹತ್ರ, ನಾಯಿ ಹತ್ರ ಎಲ್ಲ ಮಾತಾಡ್ಕೊಂಡಿರ್ತೀನಿ ಫ್ರೆಂಡ್ಸ್. ಶಿವಕುಮಾರ್ ಕಮಿಂಗ್. ಅಪ್ಪ ಧನಿಯಾ ಪುಡಿನ ಬೋರ್ಮಿಟ ಅನ್ಕೊಂಡ್ ತಿಂತೈತ್ ನೋಡಲ್ಲ ಅದು. ಒಬ್ರಾದ್ಮೇಲೆ ಒಬ್ರು ಬಂದು ತಿಂತವ್ರಪ್ಪ.
ಬರ
ಹೌದು, ಆ ಕವರ್ ಮೇಲೆ ಕೆತ್ಕೊಂಡೋಗಿ ಬಟ್ಟೆ ಮೇಲೆಲ್ಲ ಚೆಲ್ಬಿಟ್ರೆ ಬಟ್ಟೆ ಹಾಕೊಂಡು ನಾವಿಬ್ರು ಬ್ರೇಕ್ ಡ್ಯಾನ್ಸ್ ಮಾಡ್ಬೇಕಾಗ್ತೈತೆ.
ಹ್ಮ್ ಈ ಕಡೆ ಬಲ್ಲೆ.
ಮರಿ ಬತ್ತಾವನೆ, ಅವ್ನ್ ತಿಂದ್ರಂದ್ರೆ ಬಿದ್ದು ಒದ್ದಾಡ್ತಾನೆ. ಕವರ್ ಬಿಸಾಕ್ಬಿಡಣ ಸೈಡ್ಗೆ. ಅಯ್ಯಯ್ಯೋ ಅಪ್ಪು, ಕವರ್ ಬಿಸಾಕೋಗ ಎತ್ಕೊಂಡು ಹೋಗ್ತಾನೆ ಮರ್ದ ಮೇಲಕ್ಕೆ.
ಎತ್ಕೊಳ್ಳಿ ಬಿಡು, ಅಲ್ಲಿ ಬಿಸಾಕ್ತದೆ.
ಅಯ್ಯಯ್ಯೋ ಅಯ್ಯೋ ಅಯ್ಯೋ, ಬಟ್ಟೆ ಮೇಲೆಲ್ಲ ಚೆಲ್ತಂದ್ರೆ ಮುಗೀತು.
ತಳ್ಳೆ ಅರೆ.
ಇವತ್ತು ಶಿವಕುಮಾರ್ ಟೀ ಮಾಡ್ತಿದ್ದಾರೆ. ಝೂಮಲ್ ನೋಡಿ, ಝೂಮಲ್ ಕುಕಿಂಗ್. ನಡಿಯಪ್ಪ ಅಡ್ಗೆ ಮಾಡೋಣ, ಸಾರಿ ಟೀ ಮಾಡೋಣ. ಡೌರಾಜ ಟಾಮು, ನಿನಗೆಷ್ಟು ಮೈಬಾರ ಆಯ್ತಂದ್ರೆ ಕೋತಿಗಳೆಲ್ಲ ಅಲ್ಲಿ ದಾಳಿ ಮಾಡ್ತಾ ಹೋಗಲಿ.
ಅಪ್ಪಿ ಕೆಲವ್ರು ಏನ್ ಮಾಡ್ತಾರೆ ಗೊತ್ತೈತಿ?
ಏನ
ಊಟ ತಿನ್ನೋರು ಒಂದು ಟೈಮ್ ಟೀಲೇ ಕಲಕ ಬಿಡ್ತಾರೆ.
ಹೂನಪ್ಪಿ, ನಾನು ಸುಮಾರು ಜನ ನೋಡಿದ್ದೀನಿ, ಬರೀ ಟೀನೇ ಕುಡಿತಾರ, ಹೆಂಗಿರ್ತಾರೋ ಏನೋ
ಎರಡು ರೂಪಾಯಿ ಮೂರು ರೂಪಾಯಿ ಮುಗಿದೋಯ್ತಾರೆ
ಅಲ್ಲ ನಮ್ಮಂತವ್ರು.
ನಿಮ್ಮಂತವ್ರು.
ನಾ ಯಾವ ತರ ಟೀ ಕುಡ್ದಿದ್ದೀನಾ?
ಸ್ಟ್ರಾಂಗ್ ಸ್ಟ್ರಾಂಗ್.
ಗಟ್ಟಿಗೆ ಅಂದ್ರೆ ಪಾಯಸ ತರ ಕಾಯಿಸ್ಲಾ? ಸ್ಟ್ರಾಂಗ್ ಅಂದ್ರೆ ಹೆಂಗೆ? ನೀನ್ ಸ್ವಲ್ಪ ಕಾಯಿಸ್ ತೋರಿಸ್ತೀಯಾ? ಹೊಟ್ಟೆ ಹಸಿತೈತೆ ಜಾಸ್ತಿ ಅನ್ಬಿಟ್ಟು ಮುದ್ದೆ ಹಾಕ್ತೆ ತಟ್ಟೆಗೆ, ಒಂದ್ ಸ್ವಲ್ಪ ತಿನ್ಬಿಟ್ಟು ಕೆಲಸ ಮಾಡೋಣ ಅಂತ. ಅಷ್ಟೋ ಶಿವ ಹಾಲ್ ತರ್ತೀನಿ ಟೀ ಮಾಡು ಅಂತಂತು. ಹಂಗಾಗಿ ಫ್ರೆಂಡ್ಸ್ ಟೀ ಕುಡಿದ್ರೆ ಚೆನ್ನಾಗಿರ್ತೈತೆ. ಇನ್ನೊಂದು ಅರ್ಧವರೆಗೆ ಮತ್ತೆ ವಾಮಿಟ್ ಆಗ್ತಿದೆ, ಅದೇ ಬೇಜಾರಾಗ್ತವೆ ಫ್ರೆಂಡ್ಸ್. ಏನ್ ಮಾಡೋಕ್ಕಾಗಲ್ಲ, ಟೀ ಕುಡಿಯೋದು ವಾಮಿಟ್ ಮಾಡೋದು. ಅಪ್ಪಿ ಸಿಲಿಂಡ್ರು ಒಬ್ಬ ಒಂದ್ ಸೆಕೆಂಡ್ ಪ್ರಾಣ ಹೋಯ್ತು ಫ್ರೆಂಡ್ಸ್. ಆಫ್ ಮಾಡ್ಬಿಟ್ಟು ಹೋಗಿದ್ದೆ. ಮಧ್ಯಾಹ್ನ ನ್ಯೂಸ್ ಅಲ್ಲಿ ಹೇಳ್ತಿದ್ರು ಫ್ರೆಂಡ್ಸ್, ಸಿಲಿಂಡರ್ ಆಫ್ ಮಾಡ್ಕೊಳ್ಳಿ, ಬ್ಲಾಸ್ಟ್ ಆಗೋ ಚಾನ್ಸಸ್ ಜಾಸ್ತಿ ಇದೆ, ಬೇಸಿಗೆ ಟೈಮ್ ಆಫ್ ಮಾಡ್ಬೇಕಂತೆ.
ಬೇಸಿಗೆ ಟೈಮ್ ಮಾಫ್ ಮಾಡ್ಲಿ.
ಏ ಶಾಕ್ ಆಯ್ತು, ತಗೊಂಡು ಹದಿನೈದು ದಿನ ಆಗ್ಲಿಲ್ಲ ಆಗ್ಲೇ ಖಾಲಿನಾ ಸಿಲಿಂಡರ್ ಅಂತ. ರೆಡ್ ಲೇಬಲ್ ಫ್ರೆಂಡ್ಸ್, ಯಾವಾಗ್ಲೂ ಟೀ ಕುಡಿಯಲ್ಲ ಫ್ರೆಂಡ್ಸ್, ಯಾವತ್ತಾದ್ರೂ ಅಪರೂಪಕ್ಕೆ ಬೇಕಾಗುತ್ತೆ ಅಂತ ಇಟ್ಟಿರ್ತೀನಿ. ಶುಂಠಿ ಹಾಕ್ಲಾ?
ಹ್ಮ್
ಶುಂಠಿ ಹಾಕ್ ಮಾಡು ಫ್ರೆಂಡ್ಸ್. ಇನ್ಮೇಲೆ ಕಷಾಯ ಎಲ್ಲ ಸ್ಟಾರ್ಟ್ ಮಾಡಿ, ಕೊರೋನಾ ಮತ್ತೆ ಬಂತು. ತವ್ರ ಮನೆಗೆ ಹೋಗಿತ್ತು, ಮತ್ತೆ ಗಂಡನ ಮನೆಗೆ ಬಂತು. ಗಂಡ ಯಾವಾಗ ಒದ್ದೋಡಿಸ್ತಾನೋ ಗೊತ್ತಿಲ್ಲ, ಅಂದ್ರೆ ಡಾಕ್ಟರ್ಸ್. ಹಾಲು ಹಿಂಗೆ ಹಾಕ್ಬೇಕು ಫ್ರೆಂಡ್ಸ್.
这你别笑。
ಶುಂಠಿ tea biscuit ready to eat ಅಲ್ಲ ಡ್ರಿಂಕ್. ಹೆಂಗೈತಪ್ಪ ಟೀ? ಬಾಯ್ ಬಿಟ್ಟು ಹೇಳ್ಬೇಕು.
ಹ್ಮ್
ಟೀ ಹೆಂಗೈತೆ?
ಹೌದಾ?
ಬಿಸ್ಕೆಟು? ಬಿಸ್ಕೆಟ್ ನಾನೇ ಮಾಡಿದ್ದು. ಅಪ್ಪಿ ಟೀ ಏನೋ ಕುಡಿಯೋಕೆ ಇಷ್ಟ, ಮತ್ತೆ ವಾಮಿಟ್ ಆಗ್ತಿತ್ತಲ್ಲ, ಅದು ಭಯ ಆಗ್ತಿತ್ತೆ. ಏನಾದ್ರು ಮಾಡ್ಲಾ?
ಹ್ಮ್ ಪಾಡು.
ನಿನ್ ತರ ಟೀ ಮಾಡು ಮಾಡು, ಸ್ವಲ್ಪ ಕುಡಿಬೇಕಾ?
ಹ್ಞೂ, ಸ್ವಲ್ಪ ಕೊಡಿ. ಹ್ಮ್
ಅದು ಯಾಕಂತ ಗೊತ್ತಿಲ್ಲ ಫ್ರೆಂಡ್ಸ್, ಚಿಕ್ಕ ವಯಸ್ಸಿಂದ ಟೀ ಕುಡಿದ್ರೆ ವಾಮಿಟು, ಕಾಫಿ ಕುಡಿದ್ರೆ ವಾಮಿಟು, ಹಾಲು ಕುಡಿದ್ರೆ ವಾಮಿಟು.
ಮತ್ತೆ ಬ್ರೋ
ಹ್ಞೂ ಹಾಂ
ಬ್ರೋ ಕುಡಿದ್ರು ಅಂದ್ಬಿಟ್ಟೆ.
ಹ್ಞೂ ಬ್ರೂ ಕುಡಿದ್ರೆ ವಾಮಿಟ್ ಆಗ್ತೈತೆ. ಅದಕ್ಕೆ ಪಾನಿಪುರಿ ತಗೋಬಾ. ಪಾನಿಪುರಿ ತಿಂದರೆ ಏನಾಗಲ್ಲ ಫ್ರೆಂಡ್ಸ್ ನಿಮಗೆ. ಫ್ರೆಂಡ್ಸ್ ಈಗ ಟೀ ಕುಡ್ದಾಯ್ತು, ಮನೆ ಕ್ಲೀನಿಂಗ್ ಮಾಡ್ಕೊಳ್ತೀನಿ. ಸಂಜೆ ಆಗೋದ್ರೊಳಗೆ ಮನೆ ಕ್ಲೀನ್ ಮಾಡಿ ಮೊದಲು ಫ್ರೆಶ್ ಆಗಿ ದೀಪ ಹಚ್ಬಿಡ್ಬೇಕು. ಹಂಗಾಗಿ ಯಾಕೋ ರಂಗೋಲಿ ಹಾಕ್ತೀಯಾ? ನೋ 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 ಯಪ್ಪ, ರಂಗೋಲಿ ಹಾಕೋ ಪ್ರೀತಿ ಜಾಸ್ತಿ ಆಗ್ಬಿಟ್ಟೈತಿ ಇವನಿಗೆ. ಅಯ್ಯೋ ಟಾಮು, ಆಮೇಲೆ ಮಾತಾಡೋಣ, ನಿನ್ ಕಷ್ಟ ಏನಿದ್ರು ಆಮೇಲೆ ಕೇಳ್ತೀನಿ, ಹೋಗು. ಓಕೆ ಓಕೆ ಓಕೆ, ಆಮೇಲೆ ಮಾತಾಡೋಣ. ಅಯ್ಯೋ ದೇವ್ರೆ, ಟಾಮು ಸರಿ ಆಮೇಲೆ ಮಾತಾಡೋಣ. ವೇಟ್ ವೇಟ್, ಒಂದ್ ಹತ್ತು ನಿಮಿಷ ಹತ್ತು ನಿಮಿಷ ವೇಟ್ ಮಾಡು. ರಂಗೋಲಿ ಅರ್ಶಿನ ಕುಂಕುಮ ಚೆಲ್ಬಿಟ್ಟು ಹೋಗ್ತಾವನೆ ಅಪ್ಪಿ. ಟಾಮು ಅರ್ಶಿನ ಕುಂಕುಮ ಎಲ್ಲ ಚೆಲ್ಲವನೆ, ಬಾಯಿಗೆ ಇಟ್ಟಾಕ. ರಂಗೋಲಿ ಹಾಕ್ಬೇಕಾದ್ರೆ ಡಿಸ್ಟರ್ಬ್ ಮಾಡ್ಬೇಡ, ನನ್ಗಾಗಲ್ಲ. ಸರಿ ಕುತ್ಕೋ ಕುತ್ಕೋ, ಅಲ್ಲೇ ಕುತ್ಕೊಳ್ಳ.
ರಂಗೋಲಿ ಮೇಲೆ ಕೂತವನೆ ಬಂದು. ರಂಗೋಲಿ ಹಾಕ್ಬೇಕು ಟಾಮು. ಸೊಳ್ಳೆ ಎಲ್ಲ ಕಚ್ತೈತೆ ನೋಡಿ, ರಂಗೋಲಿ ಎಲ್ಲ ಹಾಳು ಮಾಡ್ತಾ ಇದೀಯಾ. ರಂಗೋಲಿ ಹಾಕ್ತಾ ಇದೀನಿ, ಸೊಳ್ಳೆ ಎಲ್ಲ ಕಚ್ತೈತೆ ಟಾಮು. ಶಿವನ್ ಕರೀಲಾ ಹೇಳು, ಶಿವನ್ ಕರೀಲಾ? ರಂಗೋಲಿ ಹಾಕಕ್ ಬಿಡ್ತಾ ಇಲ್ಲ ನೋಡಿ ಫ್ರೆಂಡ್ಸ್ ಇವನು. ಸೊಳ್ಳೆ ಕಚ್ಚತೈತೆ ಟಾಮು. ಇಲ್ವಾ, ಇಲ್ಲಿ ಕುತ್ಕೋ ಬಾ, ಇಲ್ವಾ. ಹ್ಮ್ ಅಲ್ಲೇ ಇರು.
ರಾತ್ರಿ ಊಟಕ್ಕೆ ಇದು ಬೆಳಗ್ಗೆದು ಒಂದು ಸ್ವಲ್ಪ ಅರ್ಧ ಮುದ್ದೆ ಅಷ್ಟೈತೆ. ಇದು ರಾತ್ರಿದೇ, ಸಾರಿ ಬೆಳಗ್ಗೆದ ಅವರೆಕಾಳು ಹುಳಿ. ಅದಕ್ಕೆ ಬಿಸಿ ಅನ್ನ ಮಾಡಿದ್ದೀನಿ. ಅನ್ನ ಚೆನ್ನಾಗಿರುತ್ತೆ ಹುಳಿ ಸಾರು ಅಂತ. ಫ್ರೆಂಡ್ಸ್, ತಂಗಳ ಮುದ್ದೆ ತಿಂದು ಆಮೇಲೆ ಅನ್ನ ತಿನ್ಲಿ ಅಂದ್ಬಿಟ್ಟು ಅನ್ನ ತಟ್ಟೆಲಿ ಹಾಕಿಟ್ಟಿದ್ದೀನಿ. ತಿಂತಾ ಐತೆ. ನಾನು ಊಟ ಮಾಡ್ಬೇಕು ಫ್ರೆಂಡ್ಸ್, ಹಸುವಾಗ್ತಿದೆ.
ಸಾರಾಕ ಬಾ.
ಸಾರು ಬೇಕಾ? ಆಯ್ತಲ್ಲ ಇಲ್ಲಿ ಅನ್ನಕ್ಕ?
ಹ್ಞೂ.
ಹ್ಞೂ ಸರಿ.
ನಿರ್ಮಲ ಹಾಕು, ತಿನ್ಕೊಂಡು ಸಾಕು.
ಹಾಂ, ಮುದ್ದೆ ಖಾಲಿ ಮಾಡ್ಬೇಕು ಇಬ್ಬರು ಸೇರಿ.
ನಾವು ಕೊಡ್ತೀನಿ, ಸಾಕು ಹಾಕು ಬನ್ನಿ.
ಹ್ಮ್ ಬೆಳಗ್ಗೆದೇ ಅರ್ಧ ಮುದ್ದೆ ಇತ್ತು, ಅದರಲ್ಲಿ ಇಬ್ಬರು ಅರ್ಧ ಅರ್ಧ ತಿಂದು ಆಮೇಲೆ ಅದ್ರ ಮೇಲೆ ಬಿಸಿ ಅನ್ನ ತಿಂದ್ವಿ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡ್ವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Bye friends.